ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮುಂದಿನ ದಿನಗಳಲ್ಲಿ ಯಾವಾಗ ಬಿಡ್ತಾರೆ, ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಹಾಕ್ಸೋದಕ್ಕೆ ನೆಕ್ಸ್ಟ್ ದಿನಗಳಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ಯಾವಾಗ ಬಿಡ್ತಾರೆ, ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಏನಾದರೂ ಡೌಟ್ಸ್ ಇದ್ರೆ ಕೂಡಲೇ ಕಮೆಂಟ್ ಮಾಡಿದ್ರೆ ಕೂಡಲೇ 24 ಅವರ್ಸಲ್ಲಿ ನಾನು ನಿಮಗೆ ಇಮಿಡಿಯೇಟ್ಲಿ ರಿಪ್ಲೈಯನ್ನು ಕೊಡ್ತೀನಿ. ಓಕೆ ಎಸ್, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಮುಂದಿನ ದಿನಗಳಲ್ಲಿ ಯಾವಾಗ ಬಿಡಬಹುದು? ಸ್ನೇಹಿತರೆ, ಬಿಟ್ಟರೆ ಜಾಸ್ತಿ ದಿನ ಬಿಡೋದಿಲ್ಲ, ಬಿಟ್ಟರೆ ಒಂದು ದಿನ ಬಿಡ್ಬೋದು. ಅದು ಒಂದು ದಿನದಲ್ಲಿ ಒಂದು ಗಂಟೆ ಬಿಟ್ಟರೆ ಹೆಚ್ಚಾಗುತ್ತೆ, ಅರ್ಥ ಆಯ್ತಾ? ಹೊಸದಾಗಿ ಅಪ್ಲಿಕೇಶನ್ ಹಾಕೋರೋದಕ್ಕೆ, ಹೊಸದಾಗಿ ಅಪ್ಲಿಕೇಶನ್ ಯಾರೆಲ್ಲ ಹಾಕಬೇಕು ಅಂದ್ಕೊಂಡಿದ್ದೀರಾ ಅಂಥವರೆಲ್ಲ ಡಾಕ್ಯುಮೆಂಟ್ಸ್ಗಳ ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಸೈಬರನ್ನು ಹತ್ರದಲ್ಲಿರೋ ಸೈಬರ್ ಸೆಂಟ್ರನ್ನ ನೀವು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾರೇ ಆಗಿರಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಅವಾಗವಾಗ ಫೋನ್ ಮಾಡಿ ತಿಳ್ಕೊಳ್ಳೋದು, ಅಥವಾ ಅವ್ರಿಗೆ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಅವರು ಅಪ್ಲಿಕೇಶನ್ಸ್ ಬಿಟ್ಟಿದ ತಕ್ಷಣ ನಮ್ಮದು ಕ್ಲಿಯರ್ ಮಾಡಿ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಈ ಥರ ಮಾಡಿದರೆ ಅವ್ರೇನು ಮಾಡ್ತಾರೆ, ಇಮಿಡಿಯೇಟ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಏನು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೋದು ಅದನ್ನು ಕ್ಲಿಯರ್ ಮಾಡಿಕೊಡ್ತಾರೆ ನಿಮಗೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಇದನ್ನು ಫಾಲೋ ಮಾಡಿ. ಇಮ್ಮಿಡಿಯೇಟ್ಲಿ ನಿಮ್ಮ ಕೆಲಸ ಏನಾಗಬೇಕು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ರೇಷನ್ ಕಾರ್ಡು ಇವತ್ತೇ ಬಿಡ್ತಾರೆ, ನಾಳೆ ಬಿಡ್ತಾರೆ ಅಥವಾ ನಾಡಿದ್ದೇ ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ವಿತಿನ್ ಸ್ಪಾಟಲ್ಲೇ ಬಿಡಬಹುದು. ಅದು ಒಂದು ಗಂಟೆ ಕಾಲಾವಧಿಯಲ್ಲಿ ಬಿಡ್ತಾರೆ ಅಷ್ಟೇ. ಆದರೆ 1 ಅವರಲ್ಲಿ ನೀವು ಅಪ್ಲಿಕೇಶನ್ ಏನಾದರೂ ಇದ್ದರೆ ಆ ಟೈಮ್ನಲ್ಲಿ ಹಾಕಿಸ್ಕೊಳ್ಳೋದಕ್ಕೆ ನೀವು ನಿಮ್ಮ ಕೈಲಿ ಸಾಧ್ಯನೇ ಆಗೋದಿಲ್ಲ. ನೀವೇನು ಮಾಡ್ತೀರಾ, ಸೈಬರ್ಗೆ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿದ್ರೆ ಅವ್ರು ಕೊಟ್ಟರೆ ಅವರು ಬಿಟ್ಟಿದ ತಕ್ಷಣ ಕೂಡಲೇ OTP base ಮೂಲಕ ಆ ಒಂದು ಅಪ್ಲಿಕೇಶನನ್ನು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಬಯೋಮೆಟ್ರಿಕ್ಕೇ ಆಗಬೇಕು ಅಂತ ಏನಿಲ್ಲ. ಬಯೋಮೆಟ್ರಿಕಲ್ಲಿ ಲೇಟಾಗಿ ಅಪ್ರೂವಲ್ ಆಗುತ್ತೆ ಅಥವಾ ಬಯೋಮೆಟ್ರಿಕಲ್ಲಿ ಬೇಗ ಅಪ್ರೂವಲ್ ಆಗುತ್ತೆ. OTP ಇಸ್ಕೊಂಡು ಮಾಡಿದ್ರೆ ಲೇಟಾಗಿ ಅಪ್ರೂವಲ್ ಆಗುತ್ತೆ ರೇಷನ್ ಕಾರ್ಡು ಅನ್ನೋದು ಅವೆಲ್ಲ ಶುದ್ಧ ಸುಳ್ಳು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅಪ್ರೂವಲ್ ಯಾವಾಗ ಮಾಡಿಸ್ಕೊಳ್ಬೇಕು, ಅಪ್ರೂವಲ್ ಯಾವಾಗ ಬಿಡ್ತಾರೋ ಗೌರ್ಮೆಂಟಿಂದ ಆ ಟೈಮಲ್ಲಿ ಮಾತ್ರ ರೇಷನ್ ಕಾರ್ಡ್ ಅಪ್ರೂವಲ್ ಆಗುವಂಥದ್ದು. ಅದು ಬಿಟ್ಟರೆ OTP ಇಸ್ಕೊಂಡವ್ರದ್ದು ಸಪ್ರೇಟಾಗಿ, ಬಯೋಮೆಟ್ರಿಕ್ ಕೊಟ್ಟವ್ರದ್ದು ಸಪ್ರೇಟಾಗಿ ಯಾವುದೇ ಕಾರಣಕ್ಕೂ ರೇಷನ್ ಕಾರ್ಡ್ ಒಂದು ಅಪ್ರೂವಲನ್ನು ಆಗೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಮೊದಲನೇದಾಗಿ ಈ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಹಿಂದಿನ ವಿಡಿಯೋಗಳಲ್ಲಿ ಸುಮಾರು ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಯಸ್ಕರಾಗಿದ್ದರೆ, ಅಂದರೆ ಸದಸ್ಯರಾಗಿದ್ದರೆ, ಅಂದರೆ 6 ವರ್ಷದ ಮೇಲ್ಪಟ್ಟ ಯಾರೇ ಆಗಿರಲಿ ಅಂಥದ್ದು caste, income, Aadhaar card compulsory ಆಗಿರಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರು ಕಂಪಲ್ಸರಿ ಲಿಂಕ್ ಇರಲೇಬೇಕು. ಲಿಂಕ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕಾಗಲಿ ಅಥವಾ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕಾಗಲಿ ಅದಕ್ಕೆ ಅವೈಲೇಬಲ್ ಅಂದರೆ ಅವಕಾಶನೇ ಇರೋದಿಲ್ಲ. ದಯವಿಟ್ಟು ಫೋನ್ ನಂಬರು ಸಹ ಲಿಂಕ್ ಮಾಡಿಸ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ತಿದ್ದೀರಾ ಅಂದರೆ ಇಮಿಡಿಯೇಟ್ಲಿ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಅವ್ರದ್ದು ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. ದಯವಿಟ್ಟು ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸರ್, ನೆಕ್ಸ್ಟು ತಿದ್ದುಪಡಿಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ತಿದ್ದುಪಡಿ ಯಾವಾಗ ಬಿಡ್ತಾರೆ? ಸರ್, ಹೊಸದಾಗಿ ರೇಷನ್ ಕಾರ್ಡ್ ಏನಿರುತ್ತೆ ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಇದಕ್ಕಾದರೂ ಒಂದೊಂದು ಗಂಟೆ, ಒಂದೊಂದು ಹಾಫ್ ಆನ್ ಅವರು, ಒಂದೊಂದು ಕಾಲು ಗಂಟೆ, ಒಂದೊಂದು ಹಾಫ್ ಆನ್ ಅವರ್ ಆದರೂ ಮಿನಿಮಮ್ ಬಿಡ್ತಾರೆ ಅವಾಗ ಅವಾಗ. ಆದರೆ ತಿದ್ದುಪಡಿಗೆ ಆ ಥರ ಮಾಡೋದಿಲ್ಲ. ಅದು ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ನನಗೆ ಗೊತ್ತಿರೋದಿಲ್ಲ. ಆದರೂ ಬಿಡೋದಕ್ಕಿಂತ ಮುಂಚೆ ಒಂದು ನೋಟಿಸನ್ನು ಕೊಡ್ತಾರೆ ತಿದ್ದುಪಡಿಗಾದರೆ. ಹೊಸದಾಗಿ ಆದರೆ ಯಾವ ಟೈಮಲ್ಲಿ ಬೇಕಾದರೂ ಬಿಡಬಹುದು, ಅರ್ಥ ಆಯ್ತಾ? ನಾನು ನಿಮಗೆ ಮುಂಚೆಯಿಂದನೂ ಇದನ್ನು ಹೇಳ್ಕೊಂಡು ಬಂದಿದ್ದೀನಿ. ಆದರೆ ತಿದ್ದುಪಡಿಗಾದರೆ ಒಂದು ಸ್ವಲ್ಪ ಟೈಮನ್ನು ಕೊಡ್ತಾರೆ, ಒಂದು 2 ಅವರು, 3 ಅವರು ಅಥವಾ ಒಂದು 3 ದಿನನೂ ಟೈಮಿಂಗ್ಸ್ ಕೊಡಬಹುದು. ಆದರೆ ಕಾಯಬೇಕು ಅಷ್ಟೇನೇನು ಇಲ್ಲ. ಬಿಡೋಗಂಟ ಅಪ್ಲಿಕೇಶನ್ಸ್ ಬಿಡೋಗಂಟ ಕಾಯಬೇಕು. ಕರೆಕ್ಷನ್ಸ್ ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ನೀವು ಸೇರ್ಪಡೆ ಮಾಡಿಸ್ಕೊಳ್ಬೋದು, ಡಿಲೀಟ್ ಮಾಡಿಸ್ಬೋದು, ಅಡ್ರೆಸ್ ಚೇಂಜ್ ಮಾಡಿಸ್ಬೋದು. ಏನಾದರೂ ನಿಮ್ಮ ಹೆಸರು ಮಿಸ್ಮ್ಯಾಚ್ ಆಗಿದ್ದರೆ ಅದನ್ನು ಸಹ ರೆಡಿ ಮಾಡಿಸ್ಕೊಳ್ಬೋದು. ಗಂಡನ ಹೆಸರು, ತಂದೆ ಹೆಸರು ತಿದ್ದುಪಡಿ ಮಾಡಿಸ್ಕೊಳ್ಬೋದು. ರೇಷನ್ ಕಾರ್ಡಲ್ಲಿ ಫೋಟೋ ಚೇಂಜ್ ಮಾಡಿಸ್ಕೊಳ್ಬಹುದು. ಸೊಸೈಟಿ ವಿಳಾಸವನ್ನು ಸಹ ನೀವು ಚೇಂಜ್ ಮಾಡಿಸ್ಕೊಳ್ಬಹುದು. ಇಷ್ಟು ಒಂದೇ ಸರಿ ಕರೆಕ್ಷನ್ಸ್ಗೆ ಬಿಟ್ಟಾಗ ಇಮ್ಮಿಡಿಯೇಟ್ಲಿ ನೀವು ಮಾಡಿಸ್ಕೊಳ್ಬಹುದು. ಇದಕ್ಕೆಲ್ಲ ಮಾಡಿಸ್ಕೊಳ್ಬೇಕು ಅಂದರೆ ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಇದೆ. ಆಧಾರ್ ಕಾರ್ಡ್ದೇ ಒಂದು ಮೈನ್ ಪಾರ್ಟ್ ಅಂತಲೇ ಹೇಳ್ಬೋದು. ಡೆತ್ ಆಗಿದ್ದರೆ ಡೆತ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ ಡಿಲೀಟ್ ಮಾಡಿಸೋದಕ್ಕೆ. ಹೆಬ್ಬೆಟ್ಟು ಯಾರಾದರೂ ರೇಷನ್ ಕಾರ್ಡಲ್ಲಿ ಯಾರಾದರೂ ಇದ್ದರೆ ಅಂಥವ್ರು ಬಂದು ಹೆಬ್ಬೆಟ್ಟು ಕೊಟ್ಟು ಅವ್ರನ್ನ ಡಿಲೀಟ್ ಮಾಡಿಸಿ ಒಂದು ಅಕ್ನಾಲೆಜ್ಮೆಂಟು ಜನ್ರೇಟ್ ಆಗುತ್ತೆ. ಅದನ್ನು ತೊಗೊಂಡೋಗ್ಬಿಟ್ಟು ಫುಡ್ ಆಫೀಸಲ್ಲಿ ಕೊಟ್ಟು ನೀವು ಏನು ಮಾಡ್ತೀರಾ, ಇಮಿಡಿಯೇಟ್ಲಿ ಡೆತ್ ಸರ್ಟಿಫಿಕೇಟ್ನು ಸಹ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕೂ ಅಷ್ಟೇ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಇರಲೇಬೇಕು. ಇಷ್ಟನ್ನು ಸಹ ಅಕ್ನಾಲೆಜ್ಮೆಂಟ್ ಜೊತೆಗೆ ತೊಗೊಂಡೋಗ್ಬಿಟ್ಟು ನೀವು ಫುಡ್ ಆಫೀಸಲ್ಲಿ ಕೊಟ್ಟರೆ, ಸಬ್ಮಿಟನ್ನು ಮಾಡಿದ್ರೆ ಅವ್ರು ಇಮಿಡಿಯೇಟ್ಲಿ ಅಪ್ರೂವಲನ್ನು ಮಾಡಿಕೊಡ್ತಾರೆ ತಿದ್ದುಪಡಿದಾದರೆ ಮಾತ್ರ. ಆದರೆ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಇಮ್ಮಿಡಿಯೇಟ್ಲಿ ಯಾವುದೇ ಕಾರಣಕ್ಕೂ ಅಪ್ರೂವಲ್ ಆಗೋದಿಲ್ಲ, ವೆಯ್ಟ್ ಮಾಡಬೇಕು. ಅವರು ಯಾವ ಟೈಮಲ್ಲಿ ಬರೋಕ್ಕೆ ಹೇಳ್ತಾರೆ ಟೈಮಲ್ಲಿ ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ನೀವು ಮಿಕ್ಕಿರುವಂಥ ಒಂದು ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಅದನ್ನು ನೀವು ಅಪ್ಲಿಕೇಶನನ್ನು ಮಾಡ್ಕೊಳ್ಬಹುದು ಅಂತಲೇ ಹೇಳ್ಬೋದು. ಅದೇ ರೀತಿ ಅದಕ್ಕೆ ತಕ್ಕನಾಗಿ ರೇಷನ್ ಕಾರ್ಡು ಯಾವಾಗ ಬರುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ತಿದ್ದೀರೋ ರೇಷನ್ ಕಾರ್ಡು ಒಂದು ವರ್ಷಕ್ಕೋ, 3 ತಿಂಗಳಿಗೋ ಅಥವಾ 3 ದಿನಕ್ಕೋ ಯಾವ ಟೈಮಲ್ಲಿ ಬೇಕಾದರೂ ಬರಬಹುದು, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಇದನ್ನು ಮೈಂಡಲ್ಲಿ ಇಟ್ಕೊಂಡು ಅರ್ಜಿಯನ್ನು ಹಾಕಿಸ್ಕೊಳ್ಳಿ ಹೊಸದಾಗಿ. ಸುಮ್ಮನೆ ಇರೋ ರೇಷನ್ ಕಾರ್ಡಲ್ಲಿ ಡಿಲೀಟ್ ಆಗಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬಿಡ್ಬೋದು, ಆದರೆ ರೇಷನ್ ಕಾರ್ಡ್ ಅಪ್ರೂವಲ್ ಆಗಿ ಬರೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಹಿಡ್ಸುತ್ತೆ, ಸಿಕ್ಕಾಪಟ್ಟೆ ವೆರಿಫಿಕೇಷನನ್ನು ಮಾಡ್ತಾರೆ.
ಏನು ಸಿಕ್ಕಾಪಟ್ಟೆ ವೆರಿಫಿಕೇಷನ್ ಮಾಡ್ತಾರೆ ಈಗ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಇರೋ ರೇಷನ್ ಕಾರ್ಡಲ್ಲಿ ಡಿಲೀಟ್ ಆಗಿ ಹೊಸದಾಗಿ ಅಪ್ಲೈ ಮಾಡ್ತಿರೋರು ಸುಮಾರು ಜನ ಇದ್ದೀರಾ. ದಯವಿಟ್ಟು ಡಿಲೀಟ್ ಮಾಡಿಸೋದಕ್ಕಿಂತ ಮುಂಚೆ ದಯವಿಟ್ಟು ಒಂದು 100 ಬಾರಿ ಯೋಚನೆ ಮಾಡಿ. ನಾವು ಡಿಲೀಟ್ ಮಾಡಿಸ್ಕೊಂಡು ಹೊಸದಾಗಿ ಅಪ್ಲೈ ಮಾಡಿಸ್ಕೊಳ್ಬೋದಾ, ಮಾಡಿಸ್ಕೊಂಡ್ರೆ ಎಷ್ಟು ದಿನಕ್ಕೆ ರೇಷನ್ ಕಾರ್ಡ್ ಬರಬಹುದು ಅನ್ನೋದನ್ನು ಸಹ ನೀವು ಯೋಚನೆ ಮಾಡಬೇಕು. ಯಾಕೆಂದರೆ ಇಮ್ಮಿಡಿಯೇಟ್ಲಿ ರೇಷನ್ ಕಾರ್ಡ್ ಸ್ಯಾಂಕ್ಷನ್ ಆಗೋದಿಲ್ಲ, ಅಂದರೆ ಅಪ್ರೂವಲನ್ನು ಕೊಡೋದಿಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಫುಲ್ಲು A to Z ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ ಸ್ನೇಹಿತರೆ. ಓಕೆ, ಸೊ ಬಾಯ್. ನೆಕ್ಸ್ಟ್ ಇದೇ ರೀತಿ ಯಾವುದಾದ್ರು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್.